ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಡಿಫ್ರೆಂಟ್ ವಿಡಿಯೋ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ egg sambar ನೋಡ್ರಿ, egg curry ಅಂತಲೂ ಕರಿಬೋದು. ಇದು ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡ್ರಿ. ಪ್ಲೇಟಿಗೆ ಹಾಕ್ತಾ ಇದ್ದಾರೆ, ನೋಡಿದ್ರೇ ಬಾಯಾಗಿಟ್ಕೋಬೇಕು ಅನಿಸುತ್ತೆ. ಈ ವಿ ಕರಿಯನ್ನು ಮಾಡೋದು ಹೇಗಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನೋಡ್ರಿ, ಇದು ನಮ್ಮದು ಹೊಸದಾಗಿ ಹಾಕಿದಂತಹ ಬೋರು, ಹಾಕಿಸಿದಂತಹ ಬೋರು. ಹಳೆ ಬೋರು ಹೊಲದಲ್ಲಿ ಇತ್ತು, ಬಟ್ ನೀರು ಕಡಿಮೆ ಆಗಿರೋದ್ರಿಂದ ಶೇಂಗಾ ಹಾಕಿದ್ದಾರೆ. ಶೇಂಗಾ ಒಣಗುತ್ತೆ ಅನ್ನೋ ಕಾರಣಕ್ಕೆ, ಯಾಕಂದರೆ ಇವಾಗ ಬೇಸಿಗೆ ಶುರು ಆಯ್ತಲ್ಲ, ಬೇಸಿಗೆಯಲ್ಲಿ ಒಣಗಬಾರ್ದು ಅಂತ ಇನ್ನೊಂದು ಬೋರ್ವೆಲ್ ಹಾಕಿಸಿದರು. ನಿನ್ನೆ ಮೊನ್ನೆ ನಾನು ಶಾರ್ಟ್ಸ್ ಹಾಕಿದ್ದೆ, ಎಲ್ಲರೂ ನೋಡಿದ್ದೀರಾ. ಇದು ನೋಡ್ರಿ, ಆ ಸ್ವಿಚ್ ಬೋರ್ಡ್ ಅಂದರೆ ಸ್ಟಾರ್ಟರ್ ಅಂತ ಕರಿತೀವಿ. ಇದೆಲ್ಲ ಇವಾಗೆಲ್ಲ ಹೊಸ ತೊಗೊಂಬಂದು ರೆಡಿ ಮಾಡಿದರು. ಆ ಹೊಸ ಬೋರಿನ ನೀರನ್ನು ನಾವು ಇದು ಕೃಷಿ ಹೊಂಡ ಅಂತ ದೊಡ್ಡದಾಗಿ ತೆಗೆಸಿದೆ. ಈ ಕೃಷಿ ಹೊಂಡಕ್ಕೆ ಬಿಡ್ತೈತಿ, ಅಲ್ಲಿಂದ ನೀರನ್ನು ಇದಕ್ಕೆ ಬಂದು ಬಿಡ್ತೈತಿ. ಅದು ನೋಡ್ರಿ, ಹಳೆ ಬೋರಿನ ನೀರು ಎಷ್ಟು ಸ ಸ್ವಲ್ಪ ಬರ್ತೈತೆ ಅಲ್ಲ. ಸೊ ಅದಕ್ಕೆ ನಾವು ಏನು ಮಾಡಿದ್ವಿ ಅಂದ್ರೆ ಹೊಸ ಬೋರು ಹಾಕಿಸಿದ್ದಾರ. ಈ ರೀತಿ ಬೋರಿಂದ ನೀರನ್ನು ಹೊಂಡಕ್ಕೆ ಬಿಟ್ಬಿಟ್ಟು ಹೊಂಡದಾಗಿಂದ ಇಲ್ಲಿ ಬ್ಲಾಕ್ ಕಲರ್ ಪೈಪ್ ಇದೆ ನೋಡ್ರಿ, ಈ ಪೈಪಿಂದ ಜಗ್ಗಿಸಿ ಹೊಲಕ್ಕೆ ಹಚ್ತಾರೆ ನೀರು. ನೋಡ್ರಿ, ಶೇಂಗಾ ಹಚ್ಚಿದ್ದಾರೆ ಇವಾಗ. ಈ ಥರ ಸ್ಪ್ರಿಂಕ್ಲೆಟ್ ಮೂಲಕ ನಾವು ಶೇಂಗಾವನ್ನು ಹಚ್ಚಿ ಬಿಟ್ಟಾರ. ಇದೇ ರೀತಿ ರೈತರ ಕೆಲಸ ತುಂಬ ಅಂದರೆ ತುಂಬ ಕಷ್ಟ. ಯಾಕಂದರೆ ಒಂದಕ್ಕೆರಡು ಕೆಲಸ, ಮುಂಜಾನಿಂದ ಸಂಜೆ ತನಕ ಕೆಲಸ ಮಾಡಿದರೂ ಕೂಡ ಅವ್ರಿಗೆ ಸರಿಯಾದ ಬೆಳೆಗೆ ತಕ್ಕ ಬೆಲೆ ಸಿಗಲ್ಲ. ಬೆಳೆ ಬಂದಾಗ ಬೆಲೆ ಇರಲ್ಲ, ಬೆಲೆ ಬಂದಾಗ ಬೆಳೆ ಇರಲ್ಲ. ಸೊ ಈ ರೀತಿ ಇರೋದ್ರಿಂದ ರೈತರ ಜೀವನ ಬಹಳ ಕಷ್ಟ. ನೋಡ್ರಿ, ಶೇಂಗಾ ಎಲ್ಲ ಒಣಗಕತ್ತೈತಿ. ಸೊ ಹಾಗಾಗಿ ಹೊಸ ಬೋರನ್ನು ಹಾಕಿಸಿದ ನಂತರ ಇವಾಗ ನೋಡ್ರಿ ಎಲ್ಲ ಒಣಗಿಬಿಟ್ಟೈತಿ ಶೇಂಗಾ. ಇಲ್ಲೇ ಹಚ್ಚಿದಾರ ಸ್ಪ್ರಿಂಕ್ಲೆಟ್ಟು, ಚೆನ್ನಾಗಿ ಆಯಿತು ನೀರು ಬಂದಿದ್ದು. ಇವಾಗ egg curry ಮಾಡೋಣ ಬರ್ರಿ. ಹೊಲದಾಗಂತೂ ಮಾಡೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ರಿ, ಇವಾಗ ಎಗ್ ಕುದಿಸಿಟ್ಕೊಂಡಿತ್ತಿ. ಈ ಕಡೆ ಹಸಿಮೆಣ್ಸಿನ್ಕಾಯಿ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದಾರೆ, ಮತ್ತು ಟೊಮೆಟೊವನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಾರ. ಇಲ್ಲಿ ಡ್ರೈ ಕೊಕೊನೆಟ್ ಪೌಡರ್ ತೊಗೊಂಡಿದ್ದಾರೆ, ಯಾಕಂದ್ರೆ ರುಬ್ಬೋದಕ್ಕೆ ಇಲ್ಲೇನು ಮಿಕ್ಸಿ ಏನು ಇರಲ್ಲಲ್ರಿ, ಹಾಗಾಗಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಮಸಾಲೆ ಈ ರೀತಿ ಎಲ್ಲ ಕಟ್ ಮಾಡಿ ರೆಡಿ ಇಟ್ಕೊಂಡೈತಿ. ಇವಾಗ ಅದನ್ನು egg curry ಮಾಡೋದು ಹೆಂಗಂತ ನೋಡೋಂಬರ್ರಿ. ಆಗಲೇ ತೋರಿಸಿದ್ವಲ್ಲ, ಅದು ಒಲಿ ಯಾವಾಗಲೂ ಅಲ್ಲೇ ಮಾಡೋದು ಹೊಲದಾಗ. ಇವಾಗ ನೋಡ್ರಿ, ನಮ್ಮ ಬ್ರದರು ಕಟ್ಟಿಗೆ ಮುರ್ಕೊಳಕತ್ಯಾರ. ಇದು ಬೇವಿನ ಕಟ್ಟಿಗೆ, ಹಾಗಾಗಿ ಕೈಲಿ ಮುರಿಯಾಕತ್ಯಾರ. ಯಾವುದಾದ್ರೂ ಮುಳ್ಳಿನ ಕಟ್ಟಿಗೆ ಆಗಿದ್ರೆ ಕೊಡ್ಲಿ ತೊಗೊಂಡು ಕಡಿಬೇಕಾಕಿತ್ತು. ಇವಾಗ ಮುರಿಯಾಕತ್ಯಾರಲ್ಲ, ಮುರಿದ್ಬಿಟ್ಟು ತೊಗೊಂಡು ಬರ್ತಾರೆ ನೋಡ್ರಿ ಒಳಗೆ. ಇದು ಸೆಡ್ರಿ, ಇದು ಸೆಡ್ ಹಾಕಿರೋದು, ಯಾಕಂದ್ರೆ ಏನಾರ ಸಾಮಾನು ಇಟ್ಕೊಳಕ್ಕೆ ಎಲ್ಲದಕ್ಕೂ. ಇವಾಗ ತೊಗರಿ ಕಟ್ಟಿಗೆ ತೊಗೊಂಡು ಬಂದುಬಿಟ್ಟು ಉರಿ ಹತ್ತಬೇಕು, ಯಾಕಂದ್ರೆ ದಪ್ಪನ ಕಟ್ಟಿಗೆಗೆ ಬೇಗ ಉರಿ ಹತ್ತಲ್ಲ. ಸೊ ಹಾಗಾಗಿ ತೊಗರಿ ಕಟ್ಟಿಗೆ ಇಟ್ಟರೆ ಉರಿನ ಹಚ್ಚಿ ಆಮೇಲೆ ಉಳ್ದಂಥ ಕಟ್ಟಿಗೆ ಇಟ್ಟರೆ ಬೆಂಕಿ ಬೇಗ ಹತ್ಕೊಳ್ಳುತ್ತಾ. ಇಲ್ಲಿ ಪಕ್ಕದಲ್ಲಿ ಎಲ್ಲ ಹೊಲಕ್ಕೆ ಬೇಕಾಗಿರೋ ಸಾಮಾನುಗಳನ್ನ ಇಟ್ಕೊಂಡಿದ್ದಾರೆ. ಪೈಪು, ಗುದ್ಲಿ, ಸಲಿಕಿ ಆ ಥರ ಎಲ್ಲ ಮಟೀರಿಯಲ್ಸು ಕೂಡ ಇಟ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಗೆ ಆ ರೀತಿ ಕಾಣಿಸ್ತಾ ಇದೆ.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಹೊಲದಲ್ಲಿ ಮಾಡೋದು, ಟೇಸ್ಟು ಚೆನ್ನಾಗಿರುತ್ತೆ. ಹೊಲ್ದಾಗ ಕುಂತ್ಕೊಂಡು ಊಟ ಮಾಡೋದಂದ್ರೆ ಅದೊಂಥರ ಬೇರೆಯೇ ಅನುಭವ. ನೀವು ಕೂಡ ಈ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಹೆಂಗಿರುತ್ತಂತ ಹೇಳ್ರಿ. ಇವಾಗ ಪಾತ್ರೆ ಇಟ್ಕೊಂಡಿದ್ದಾರೆ. ಒಂದು ಪಾತ್ರೆಗೆ ಅದಕ್ಕೆ ಎಲ್ಲ ಮಣ್ಣು ಹಚ್ಚಿದ್ದಾರೆ. ಏನಂದ್ರೆ ಬೇಗ ಭಾಳ ಕರಗಾಗಬಾರ್ದು ಅನ್ನೋದಕ್ಕೋಸ್ಕರ ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ ನೋಡಿರಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೋಡಿರಿ, ಗಾಳಿಗೆ ಉರಿ ಆ ಕಡೆ ಈ ಕಡೆ ಹೋಗುತ್ತಲ್ಲ, ಕೈಗೆ ತುಂಬ ಗಾ ಬಿಸಿ ತಟ್ಟುತ್ತಾ. ಸೊ ಹಾಗಾಗಿ ದೂರಾನೇ ನಿಂತು ಮಾಡ್ಕೋಬೇಕು. ನೋಡಿರಿ ಎಷ್ಟು ಚೆನ್ನಾಗಾಗುತ್ತಂದ್ರೆ ಒಲೆ ಮೇಲೆ ಮಾಡೋದು ತುಂಬ ಚೆನ್ನಾಗಾಗುತ್ತೆ. ಇವಾಗ ಅದು ಫ್ರೈ ಮಾಡ್ಕೊತಿದ್ದಾರೆ. ಈ ಕಡೆ ಇವನ್ನ ಎಗ್ ಕುದಿಸಿಟ್ಕೊಂಡಿದ್ದು ಒಂದರಲ್ಲಿ ಎರಡು ಪೀಸ್ ಮಾಡ್ತಿದ್ದಾರೆ. ಇವಾಗ ಅದು ಚೆನ್ನಾಗಿ ಬೆಂದ ನಂತರ ನಾವು ಇದಕ್ಕೆ ಟೊಮೆಟೊನು ಹಾಕ್ಕೊಳ್ತಾ ಇದ್ದಾರೆ. ಟೊಮೆಟೊ ಹಾಕ್ಕೊಂಡ್ಬಿಟ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊತಿದ್ದಾರೆ. ಇದು ಈಜಿ ಗ್ರೇವಿ, ತುಂಬ ಟೇಸ್ಟ್ ಇರುತ್ತೆ. ಬ್ಯಾಚುಲರ್ಸ್ಗಂತೂ ಸಖತ್ತು ಕರೆಕ್ಟಾಗಿ ಹೇಳ್ದಂಗೆ ಇರ್ತೈತಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ನೋಡಿರಿ. ಇವಾಗ ಉಪ್ಪು, ಖಾರ, ಅರ್ಶಿನ ಪೌಡರ್ ಹಾಕಿ ಎಗ್ ಹಾಕಿ ಮಿಕ್ಸ್ ಮಾಡಿ ನಂತರ ಡ್ರೈ ಕೊಕೊನೆಟ್ ಪೌಡರ್ ಸಿಗುತ್ತಲ್ವ, ಡ್ರೈ ಕೊಕೊನೆಟ್ ಪೌಡರ್ ಪ್ಯಾಕೆಟನ್ನು ಹಾಕ್ತಾ ಇದ್ದಾರೆ. ಒಂದು ಪ್ಯಾಕೆಟು ಡ್ರೈ ಕೊಕೊನೆಟ್ ಪೌಡರ್ ಹಾಕಿದ ನಂತರ ಚಿಕನ್ ಮಸಾಲೆಯನ್ನು ಹಾಕ್ತಿದ್ದಾರೆ. ಯಾಕಂದರೆ ಎಗ್ ಮಸಾಲೆ ತೊಗೊಂಬಂದಿಲ್ಲ. ಚಿಕನ್ ಮಸಾಲೆ ಯಾವ ಮಸಾಲೆ ಆದ್ರೇನು, ಎಲ್ಲ ಮಸಾಲೆನೂ ಅದರಿಂದನೇ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಚಿಕನ್ ಮಸಾಲೆಯನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದಾರೆ ನೋಡಿರಿ. ವಾವ್, ಎಷ್ಟು ಚೆನ್ನಾಗಿ ರೆಡಿ ಆಯ್ತು ಅಲ್ವಾ ನಮ್ಮದು egg saaru. ಟೇಸ್ಟ್ ಮಾತ್ರ ಸೂಪರ್ ಇತ್ತು. ನೋಡಿದ್ರೇ ಬಾಯಿಗೆ ಹಾಕ್ಕೋಬೇಕು ಅನ್ಸುತ್ತೆ ಅಲ್ವಾ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿರಿ. ಟೇಸ್ಟಿ ಟೇಸ್ಟಿ ಆದಂತಹ egg sambar ರೆಡಿ ಆಯಿತು. Egg curry, egg gravy ಏನಾದರೂ ಕರೀರಿ, ಟೇಸ್ಟ್ ಮಾತ್ರ ಸಖತ್ತಿತ್ತು ನೋಡ್ರಿ. ನೋಡಿದರೆ ಬಾಯಾಗ ನೀರು ಬರ್ತಾ. ನೀವು ಕೂಡ ಹೊಲ್ದಾಗ ಹೋದಾಗ ಒಮ್ಮೆ ಟ್ರೈ ಮಾಡಿ. ಹೊಲ್ದಾಗ ಊಟ ಮಾಡೋ ಮ ಅನುಭವನೇ ಬೇರೆ, ಎಷ್ಟು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಬರ್ತೈತಿ. ಏನೋ ಹೊಲಕ್ಕೆ ಹೋದರೆ ಒಂದು ರೊಟ್ಟಿ ಹೆಚ್ಚಿಗೆ ತಿಂತಾರ ಅಂತ ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು. ಸೊ ಅದೇ ರೀತಿ ನೋಡ್ರಿ, ಈ ಕಡೆ ಈಗ ರೊಟ್ಟಿನೂ ಕೂಡ ತೊಗೊಂಬಂದೈತಿ ಮನೆಯಿಂದ. ವಾವ್, ಸಖತ್ತಾಗಿದೆ ಅಲ್ವಾ egg sambar. ನೀವು ಇದೇ ರೀತಿ ಟ್ರೈ ಮಾಡಿ ನೋಡಿ. ಈರುಳ್ಳಿ ಇದಾವು, ನಿಂಬೆಹಣ್ಣು ಹೆಚ್ಚಿಟ್ಟಿದ್ದಾರೆ, ಇಲ್ಲಿ ರೊಟ್ಟಿ ಇದೆ, ಖಡಕ್ ರೊಟ್ಟಿ ಜೊತೆ ಮಾತ್ರ ಸೂಪರ್ ಇದೆ. ಅನ್ನನೂ ಕೂಡ ಇದೆ. ಈಗ ಊಟ ಮಾಡೋದಷ್ಟೇ ಬಾಕಿ ನೋಡ್ರಿ. ಊಟ ಮಾಡ್ತಾ ಸ್ಟಾರ್ಟ್ ಮಾಡಿದರು. ಬರ್ರಿ ಎಲ್ಲರೂ ಊಟ ಮಾಡೋಣ. ಹೆಂಗೈತೆ ಅಂತ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ನಾವು ಟ್ರಿಕ್ಸ್ ನೋಡುವಂತಹ ಸಮಯ. ಟ್ರಿಕ್ಸ್ ಏನಪ್ಪ ಅಂದರೆ, ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳು ಯಾವುವು ಅಂತ ನಾವು ಕೇಳಿದಾಗ ಈ ರೀತಿ ಟ್ರಿಕ್ಸನ್ನು ನೆನಪಿಟ್ಕೋಬೇಕು. ಟ್ರಿಕ್ಸ್ ಏನಂದ್ರೆ, S R face, S R face ಅಂತ ನೆನ್ಪಿಟ್ಕೊಂಡ್ರೆ ಸಾಕು. ಎಸ್ ಅಂದರೆ ಸ್ಪ್ಯಾನಿಷ್, ಆರ್ ಅಂದ್ರೆ ರಷ್ಯನ್, ಎಫ್ ಅಂದ್ರೆ ಫ್ರೆಂಚ್, ಎ ಅಂದ್ರೆ ಅರೇಬಿಕ್, ಸಿ ಅಂದ್ರೆ ಚೀನಿ, ಇ ಅಂದರೆ ಇಂಗ್ಲೀಷ್. ಈ ರೀತಿಯಾಗಿ ನಾವು ಟ್ರಿಕ್ಸ್ಗಳ ಮೂಲಕ ನೆನಪಿಟ್ಕೊಂಡಾಗ ನಾವು ಅಧಿಕೃತ ಭಾಷೆಗಳ ಬಗ್ಗೆ ಆರಾಮಾಗಿ ಫೇಸ್ ಮಾಡ್ಬೋದು. ಸೊ ಹಾಗಾಗಿ ಇದೇ ರೀತಿ ನಾನು ಹಲವಾರು ಟ್ರಿಕ್ಸ್ಗಳನ್ನು ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಯಾರೆಲ್ಲ ಆ ವಿಡಿಯೋನು ನೋಡಿಲ್ಲ ದಯವಿಟ್ಟು ನೋಡಿ, ತುಂಬ ಯೂಸ್ಫುಲ್ ಇದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೆ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಿ. Thank you, bye.